ಅದೇ ಇದು ಎಲ್ಲರಿಗೂ ಕಾನೂನು ಬಲ್ಲವರಿಗೆ ಅತ್ಯಂತ ಬಾಲಿಶವಾದಂಥ ತೀರ್ಮಾನ ಸಚಿವ ಸಂಪುಟ ಇವತ್ತು ತಗೊಂಡಿದ್ದೆ. ಬಹುಶಃ ಯಾವತ್ತು ಇತಿಹಾಸದಲ್ಲಿ ಇದಾಗಿರಲಿಲ್ಲ, ಒಂಥರ ಕುಚೋದ್ಯ ಅನ್ನಿಸ್ತದೆ ಇದು. ಸುಮಾರು ನೂರ ಮೂವತ್ತೆರಡು ಹೋಬಳಿಗಳು ಇದೇ ಪರಿಸ್ಥಿತಿನಲ್ಲಿ ಬೇರೆ ಒಂದು ಕ್ಷೇತ್ರಗಳಿಗೆ, ವಿಧಾನಸಭಾ ಕ್ಷೇತ್ರನೇ ಬೇರೆ, ರೆವಿನ್ಯೂ ತಾಲೂಕುಗಳೇ ಬೇರೆ ಇವೆ. ಸೋಲೂರು ಒಂದೇ ಯಾಕೆ ಇವ್ರ ಕಣ್ಣು ಕಾಣ್ತು? ಯಾರು ಇದರ ಹಿಂದಿನ ಕೈವಾಡದ ಶಕ್ತಿಗಳು? ಕಾನೂನರಿವು ನಮಗೂ ಇದೆ. ನಾ ನೀವು ಎಷ್ಟು ಚಾಣಾಕ್ಷತನದಲ್ಲಿ ನೀವು ಕೇವಲ ಹನ್ನೊಂದು ದಿನ ಮಾತ್ರ ಆಕ್ಷೇಪಣೆಗೆ, ಕಾಟಾಚಾರದ ಆಕ್ಷೇಪಣೆ ಅಂತ ನಾನಾದರೂ ಅನ್ಕೋತೀನಿ. ಹನ್ನೊಂದು ದಿನದ ಆಕ್ಷೇಪಣೆಗೆ ನೀವು ನೀವು ಕಾಲಾವಕಾಶವನ್ನು ಕೊಟ್ಟಾಗಲೇ ನಿಮ್ಮ ಮೇಲೆ ಅನುಮಾನದ ಒಂದು ದೊಡ್ಡ ಒಂದು ಇದು ಕಾರ್ಮೋಡ ಕವಿತಾ ಇದೆ. ನಾವು ಅಷ್ಟೇ ಚಾಣಾಕ್ಷ ನಡೆಯಲ್ಲಿ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅಂತ ಗೊತ್ತಿದೆ. ಎಲ್ಲವೂ ಕೂಡ ಸಿದ್ಧತೆ ನಡೀತಾ ಇದೆ. ನಾಳೆ ನಾಡಿದ್ರಲ್ಲಿ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋಗ್ತೀವಿ. I C ಯುನಲ್ಲಿದೆ ಈ ಪ ಇದು ಸೋಲೂರಿನ ವಿಚಾರ I C ಯುನಲ್ಲಿದೆ, ಅಷ್ಟು ತುರ್ತಾಗಿದೆ ಅನ್ನೋದು ನಮ್ಗೆ ಗೊತ್ತಿದೆ. I C ಯುನಲ್ಲಿದ್ದಾಗ ಏನು ಮಾಡಬೇಕು ಅನ್ನೋದು ನಮ್ಮ ಕಡೆಯ ಕ್ಷಣದ ಒಂದು ಹೋರಾಟಗಳು, ಕಾನೂನು ಹೋರಾಟ ಭಾಳ ಪ್ರಬಲವಾಗಿರ್ತವೆ. ಅಷ್ಟು ನಾನು ಹೇಳ್ಬೋದು.
ಇವತ್ತು ಸೋಲೂರು ಹೋಬಳಿ ಹಲವಾರು ಮಠ ಮಾನ್ಯ ಹೊಂದಿರತಕ್ಕಂಥ ಕ್ಷೇತ್ರ. ನಮ್ಮ ತಾಲೂಕಿನ ಹೋಬಳಿಯನ್ನು ಬೇರೆ ಒಬ್ಬ ತಾಲೂಕಿಗೆ ಬಿಟ್ಟುಕೊಡುವಂಥದ್ದು ಏನಂತ ಅವಶ್ಯಕತೆ ಏನಿತ್ತು? ಮಾನ್ಯ ಜನಪ್ರತಿನಿಧಿಗಳು ಏನು ಮಾಡ್ತಿದ್ದೀರಿ ನೀವು? ಇದನ್ನು ಕೂಡಲೇ ಸ್ಥಗಿತಗೊಳಿಸಿ ರಾಜ್ಯಪಾಲರ ಹತ್ರ ನಮ್ಮ ನಿಯೋಗ ಕರ್ಕೊಂಡು ಹೋಗ್ತಿರೋ ಇಲ್ಲ ನೀವೇ ಸರ್ ಮಾಡ್ತಿರೋ ಗೊತ್ತಿಲ್ಲ. ಇದನ್ನು ಕೂಡಲೇ ಸ್ಥಗಿತಗೊಳಿಸಿ ನಮ್ಮ ಹೋಬಳಿನ ನಮ್ಮ ಮಾಗಡಿ ತಾಲೂಕಿಗೆ ಉಳಿಸ್ಕೊಡ್ಬೇಕು. ಕೆಂಪೇಗೌಡರ ನಾಡಲ್ಲಿ, ಕೆಂಪೇಗೌಡರ ತಾಲೂಕಲ್ಲಿ ಸೋಲೂರು ಹೋಬಳಿ ಇರಬೇಕು ಅಂತ ರೈತ ಸಂಘ ಆಗ್ರಹಿಸಿ.
ಈ ಕರ್ನಾಟಕ ರಾಜ್ಯದ ನೂರ ಮೂವತ್ತೆರಡು ಹೋಬಳಿಗೆ ಏನು ಕಾನೂನು ಇದೆಯೋ ಸೋಲೂರು ಹೋಬಳಿಗೂ ಅದೇ ಕಾನೂನು ತನ್ನಿ ಅನ್ನೋದು ಮನವಿ. ಖಂಡಿತ ಹೋರಾಟಕ್ಕೆ, ಯಾವುದೇ ಹೋರಾಟಕ್ಕೆ ಸೋಲೂರು ಹೋಬಳಿನ ಮಾಗಡಿ ತಾಲೂಕಲ್ಲಿ ಉಳಿಸ್ಕೊಳ್ಳೋದಕ್ಕೆ ಎಲ್ಲ ಥರ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ.
ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಕೂಡ ಅಖಂಡವಾಗಿದ್ದ ಮಾಗಡಿಯನ್ನು ರಿಯಲ್ ಎಸ್ಟೇಟ್ ಮಾಫಿಯಾದವರು ಇವತ್ತು ಭಾಗ ಮಾಡ್ತಾ ಇದ್ದೀರಾ. ನಾವು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಮಾಗಡಿಯವ್ರ ತಂಟೆಗೆ ಬರಬೇಡಿ. ಕೆಂಪೇಗೌಡರು ಮಕ್ಕಳು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ. ನಾವು ಕಾನೂನಿನ ಮೂಲಕ ಕೂಡ ಹೋರಾಟ ಮಾಡ್ತೀವಿ. ರೈತರ ಮಕ್ಕಳು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಯಾರ್ಯಾರು ರಿಯಲ್ ಎಸ್ಟೇಟ್ ಮಾಫಿಯಾಗಳು ಇದರಿಂದ ಷಡ್ಯಂತ್ರ ಮಾಡ್ತಾ ಇದ್ದೀರಾ, ನಿಮ್ಗೆಲ್ರಿಗೂ ಕೂಡ ತಕ್ಕ ಪಾಠ ಕಲಿಸ್ತೀವಿ.
ಸರ್, ಹಿಂದಿನಿಂದಲೂ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಸಂಬಂಧಪಟ್ಟಂಥ ಒಂದು ಹೋಬಳಿ. ಯಾಕೆಂದರೆ ನಾವು ಹಿಂದಿನಿಂದಲೂ ಕೂಡ ಸೋಲೂರು ಹೋಬಳಿ ಆಗಿರ್ಬೋದು, ಬೇರೆ ಅನೇಕ ಹೋಬಳಿಗಳು ನಮ್ಮ ಮಾಗಡಿ ತಾಲೂಕಿನಲ್ಲಿ ಇರೋದರಿಂದ ನಾವೆಲ್ಲರೂ ಕೂಡ ಅಣ್ಣ ತಮ್ಮಿದರಂತೆ ಬಾಳ್ವೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಈಗ ಸರ್ಕಾರ ಮಾಡಿರ್ತಕ್ಕಂಥ ಈ ಒಂದು ಆದೇಶವನ್ನು ನಾವು ಖಂಡಿಸ್ತಾ ಇದ್ದೇವೆ. ಆದ್ದರಿಂದ ನಾವು ಕೂಡ ನಮ್ಮ ಕನ್ನಡ ಪರ ಸಂಘಟನೆ ವತಿಯಿಂದ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ಮಾಗಡಿ ತಾಲೂಕಿನಲ್ಲಿ. ಅದಕ್ಕೆ ಅನೇಕ ಪರ ರೈತ ಪರ ಹೋರಾಟಗಳು, ದಲಿತ ಪರ ಸಂಘಟನೆಗಳು, ಇನ್ನೂ ಅನೇಕ ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಹೋರಾಟಕ್ಕೆ ಧುಮುಕ್ತಾ ಇದ್ದಾರೆ. ಹಾಗೆ ನಾವು ಕೂಡ ಕೆಲವೇ ದಿನಗಳಲ್ಲಿ ಈ ಒಂದು ಹೋರಾಟ ನಂಬ್ಕೊತಾ ಇದ್ದೇವೆ. ಇದು ಎಲ್ಲ ಒಂದು ಕಡೆ ಬರೀ ಸಂಘಟನೆಗಳು ಮಾಡೋದಕ್ಕಿಂತ ಈ ತಾಲೂಕಿಗೆ ಸಂಬಂಧಪಟ್ಟ ಮಾನ್ಯ ಶಾಸಕರಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ತೇನೆ. ಈ ಒಂದು ಹೋರಾಟದ ನೇತೃತ್ವವನ್ನು ನೀವೇ ಕೂಡ ವಹಿಸ್ಕೋಬೇಕು. ನಿಮ್ಮ ಹಿಂದೆ ನಾವು ಬರ್ತೀವಿ, ನಿಮ್ಮ ಪರವಾಗಿ ನಾವು ಕೂಡ ಜೊತೆಯಲ್ಲಿ ನಿಲ್ತೀವಿ. ಹೋರಾಟವನ್ನು ನೀವೇ ನೇತೃತ್ವದಲ್ಲಿ ತಗೊಂಡು ಸೋಲೂರು ಹೋಬಳಿಯನ್ನು ಯಾವ ರೀತಿಯಲ್ಲಿ ನಾವು ಮತ್ತೆ ನಮ್ಮ ಮಾಗಡಿ ತಾಲೂಕಿಗೆ ಉಳಿಸ್ಕೋಬೇಕು, ಆ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡೋಣ ಅಂತ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ಮಾಗಡಿಯ ಭೌಗೋಳಿಕ ಹಿನ್ನೆಲೆಯಲ್ಲಿ ಸೋಲೂರು ಕೂಡ ಸೇರಿರೋದ್ರಿಂದ ಅದನ್ನು ಇವತ್ತು ಮಾಗಡಿಯಿಂದ ಬೇರ್ಪಡಿಸಿ ನೆಲಮಂಗಲ ಕ್ಷೇತ್ರಕ್ಕೆ ಅಥವಾ ತಾಲೂಕಿಗೆ ಸೇರ್ತಕ್ಕಂಥದ್ದು ವಿಷಾದನೀಯ, ಖಂಡನೀಯ. ಮತ್ತು ಆ ಭೂಭಾಗನ ನಿರಂತರವಾಗಿ ನಮ್ಮ ಕೃಷ್ಣದೇವರ ಆಡಳಿತದ್ದು ಕೂಡ ನಮ್ಮ ತಾಲೂಕಿನಲ್ಲಿ ಉಳಿದಿದ್ದಂಥ ಇತಿಹಾಸ ಇದೆ. ನಮ್ಮ ಪರಮಪೂಜ್ಯ ಜಗದ್ಗುರುಗಳು, ಅನ್ನದಾಸೋಹಿಗಳು, ಶಿಕ್ಷಣ ದಾಸೋಹಿಗಳು, ನಡೆದಾಡುವ ದೇವರು ಶತಾಯುಷಿ ಶ್ರೀ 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 ಸಿದ್ಧಗಂಗಾ ಮಹಾಸ್ವಾಮಿಗಳು ಒಂದು ತಾಲೂಕು, ಅವರ ಹಿನ್ನೆಲೆ ಕೆಂಪೇಗೌಡರು ಆಡಳಿತಂಥ ಒಂದು ಹಿನ್ನೆಲೆ ಇರೋದ್ರಿಂದ ನಮ್ಮ ನೆಲಮಂಗಲಕ್ಕೆ ಸೇರ್ತಕ್ಕಂಥದ್ದು ನಾವು ಒಪ್ಪೋದಿಲ್ಲ, ಖಂಡಿಸ್ತೇವೆ. ನಮ್ಮ ನೆಚ್ಚಿನ ನಾಯಕರಾದ ನಮ್ಮ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಬಾಲಣ್ಣವರು ಈ ಒಂದು ವಿಚಾರವಾಗಿ ಗಂಭೀರವಾಗಿ ಪರಿಗಣಿಸಬೇಕು. ಅದನ್ನು ನೀವು ಯಾವ ರೀತಿ ತಗೋತೀರೋ ನಿಮ್ಮ ಜೊತೆ ನಾವು ಸದಾ ಇರ್ತೀವಿ. ನಿಮ್ಮ ಹೋರಾಟಕ್ಕೆ ನಾವೆಲ್ಲ ಬೆಂಬಲಿಸ್ತೀವಿ. ತಾವು ಕೂಡ ಮುಂಚೂಣಿ ನಿಂತು ಸರ್ಕಾರದ ಮಟ್ಟ ಶಾಸಕರಾಗಿದ್ದೀರಿ. ಶಾಸನ ಸಭೆಯಲ್ಲಿ ಏನು ಇವತ್ತು ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿದೆ ಅದನ್ನು ಒಪ್ಪೋದಂಗಿಲ್ಲ. ತಾವು ಕೂಡ ತೀರ್ಮಾನಕ್ಕೆ ನಾವು ಎಲ್ಲ ಸದಾ ಸಿದ್ಧರಾಗಿದ್ದೀವಿ. ಒಪ್ಕೂಡ್ದು ಮಾಗಡಿಯ ಭಾವನೆಗಳು, ಮಾಗಡಿ ತಾಲೂಕಿನ ಜನತೆಯ ಭಾವನೆಗೆ ಇದು ವಿರುದ್ಧವಾಗಿದೆ, ನಾವು ಖಂಡಿಸ್ತೀವಿ. ಅಣ್ತಂಬಿಕೆ ಇರ್ತಕ್ಕಂಥ ನಮ್ಮ ಸೋಲೂರು ನಮ್ಗೆ ಇವತ್ತು ನೋವಾಗ್ತಾಯಿದೆ, ಒಂದು ಹೃದಯ ಇದ್ದಂಗೆ. ನಾವೆಲ್ಲರೂ ಕೂಡ ಕೂಡಿ ಬಾಳಿಂದ ಒಂದು ತಾಲೂಕು ಇರ್ಬೋದು, ಏನೇನೇ ಕೋರ್ಟ್ ಇರ್ಬೋದು, ಕಚೇರಿ ಇರ್ಬೋದು, ಈಗ ಅವ್ರು ನಡ್ಕೊಂಡು ಹೋಗ್ಬೇಕಾದ್ರೆ ದೇವನಹಳ್ಳಿಗೆ ಹೋಗ್ಬೇಕಾಗ್ತದೆ, ತೊಂದರೆ ಆಗ್ತದೆ. ರೈತರು ಅಲಿಬಾರ್ದು, ರೈತರ ಬಾಗಿಲಿಗೆ ಅಧಿಕಾರ ಹೋಗ್ಬೇಕಂತ ಇದೆ, ಸರ್ಕಾರದ ಕಾನೂನು ಇದೆ. ಅದರಿಂದ ನಾವು ಹೆಚ್ಚಿನ ಜವಾಬ್ದಾರಿ ತಗೋಬೇಕು, ಇದು ಆಸಕ್ತಿ ವಹಿಸಬೇಕು. ತಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ ಸನ್ಮಾನ್ಯ ಬಾಲಣ್ಣವರೇ, ತಾವು ಇದನ್ನ ಭಾಳ ಜವಾಬ್ದಾರಿ ತಗೊಂಡು ತಾವು ಸಹಕರಿಸಬೇಕು, ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಏನಿವತ್ತು ಸೋಲೂರು ಹೋಬಳಿಯ ನೆಲಮಂಗಲ ತಾಲೂಕು ಮಾಡಿರೋದ್ರಿಂದ ಇವತ್ತು ನಾವು ಮಾಗಡಿ ತಾಲೂಕಲ್ಲೇ ಉಳಿಸ್ಕೊಂಬೇಕು ಅಂತ ಹೇಳ್ತಾ ನಾವು ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯಿಂದ ಪ್ರತಿಭಟನೆ ಮಾಡೋಕ್ಕೂ ಕೂಡ ನಿಗದಿ ಮಾಡ್ತೀವಿ. ಡೇಟಾ ನಿಗದಿ ಮಾಡಿ ಎಲ್ಲ ಕನ್ನಡಪರ ಸಂಘಟನೆಗಳು ಮತ್ತು ದಲಿತ ಸಂಘಟನೆಗಳು, ರೈತ ಪರ ಸಂಘಟನೆಗಳೆಲ್ಲ ಸೇರಿ, ಮಾಗಡಿ ಪತ್ರಕರ್ತರ ಸಂಘಟನೆ ಎಲ್ಲ ಸೇರಿ ಮಾಡ್ತೀವಿ. ನಮ್ಮ ಜಲ ನೆಲ ಭಾಷೆಗಾಗಿ, ನಮ್ಮ ಉಳಿವಿಗಾಗಿ ಇಲ್ಲೇ ಉಳಿಸ್ಕೊಂಬೇಕು ಅಂತ ಹೇಳ್ತಾ ಸೋಲೂರು ಹೋಬಳಿನ ನಮ್ಮ ಮಾಗಡಿ ತಾಲೂಕಿಗೆ ಉಳಿಸ್ಕೊಂಬೇಕು ಅಂತ ನಾನು ಬಾಲಣ್ಣಗೆ ಒಂದು ಮನವಿ ಮಾಡ್ತೀನಿ. ಶಾಸಕರು ನಮ್ಮನ್ನು ಯಾವ ಬೇಕಾದರೂ ಕರೀಲಿ, ನಮ್ಮ ಬೆಂಬಲ ಸಪೋರ್ಟ್ ಇರ್ತದೆ. ನಮಗೆ ಸೋಲೂರು ಹೋಬಳಿಯ ನಮ್ಮ ತಾಲೂಕಲ್ಲಿ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.
ವಿವಿಧ ಸಂಘಟನೆಗಳು, ಶಿಕ್ಷಣ ಇಲಾಖೆಯ ಶಿಕ್ಷಕ ಮಿತ್ರರು, ಶಿಕ್ಷಕ ಸಂಘ ಜೊತೆಗೆ ವಿ ಎಸ್ ಎಸ್ ಅನ್ನು ಸರ್ಕಾರೇತರ ಮತ್ತು ಸರ್ಕಾರ ಪರವಾಗಿರುವಂತಕ್ಕಂಥ ಸಂಘ ಸಂಸ್ಥೆಗಳು ಕೂಡ ಸೋಲೂರು ಮಾಗಡಿ ಅವಿಭಾಜ್ಯ ಅಂಗ, ಇದನ್ನು ಇಲ್ಲೇ ಉಳಿಸ್ಬೇಕು ಅನ್ನುವಂತಕ್ಕಂಥ ತೀರ್ಮಾನವನ್ನು ಇವತ್ತು ಮಾಗಡಿ ಪ್ರವಾಸಿ ಮಂದಿರದಲ್ಲಿ ಪ್ರಮುಖ ಏನು ಇಲಾಖೆ ಪ್ರಮುಖ ಸಂಘಟನೆಗಳ ಮುಖ್ಯಸ್ಥರುಗಳು ಸೇರ್ಕೊಂಡು ಒಂದು ತೀರ್ಮಾನ ಮಾಡಿದ್ದಾರೆ. ಈ ಒಂದು ತೀರ್ಮಾನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಪರ ಸಂಘಟನೆಗಳು ಕೂಡ ನಮ್ಮ ನಾಡು ನುಡಿ ಚಿಂತನೆಯ ವಿಚಾರವಾಗಿ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಸೋಲೂರು ಮಾಗಡಿ ಅವಿಭಾಜ್ಯ ಅಂಗವಾಗಿ ಉಳಿಲಿ ಅನ್ನುವಂತಕ್ಕಂಥ ಆಶಯ ನಮ್ಮದು. ಈ ನಿಟ್ಟಿನಲ್ಲಿ ಕಸಾಪ ಕೂಡ ಈ ಒಂದು ಅಭಿಯಾನದ ಜೊತೆಗೆ ಕೈ ಜೋಡಿಸುವ ಕೆಲಸವನ್ನು ಮಾಡ್ತದೆ. ಜೈ ಕರ್ನಾಟಕ ಮಾತೆ.
ಮತ್ತು ಎಲ್ಲ ಅಣ್ಣ ತಮ್ಮನಿಗೆ ನಮಸ್ಕಾರನ ಹೇಳ್ತಾ, ಸೋಲೂರು ಹೋಬಳಿ ನೆಲಮಂಗಲ ಕ್ಷೇತ್ರಕ್ಕೆ ತಗೊಂಡು ಹೋಗುವಂಥ ಕೆಲಸನ ಯಾರು ಮಾಡ್ತಾ ಇದ್ದಾರೆ ಅಂಥವರ ವಿರುದ್ಧವಾಗಿ ನಾವು ಇವತ್ತು ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ಏನು ನೆಲ್ ಸೋಲೂರು ಹೋಬಳಿ ನಮ್ಮ ತಾಲೂಕಿಗೆ ತುಂಬ ಅವಶ್ಯಕತೆ ಇರುವಂಥ ಹೋಬಳಿ ಆಗಿರೋದ್ರಿಂದ ಎಲ್ಲ ಸೊಸೈಟಿಗಳು, ಸಂಘ ಸಂಸ್ಥೆಗಳು ಮತ್ತು ಇವತ್ತು ಗ್ಯಾಸು ಏಜೆನ್ಸಿ ಮತ್ತು ಎಲ್ಲ ಥರದ ಅನುಕೂಲತೆಗಳು ನಮ್ಮ ಮಾಗಡಿಯ ಒಂದು ಪಟ್ಟಣಕ್ಕೆ, ಮಾಗಡಿ ತಾಲೂಕಿಗೆ ತುಂಬ ಅವಶ್ಯಕತೆ ಆಗಿರೋದ್ರಿಂದ ಇವತ್ತು ಏನು ಕಳಶಪ್ರಾಯವಾದಂತಹ ಸೋಲೂರು ಹೋಬಳಿ ರಾಮ್ ನೆಲಮಂಗಲಕ್ಕೆ ಹೋಗೋದು ತುಂಬ ಖಂಡನೀಯ. ನಮ್ಮ ಜನಪ್ರಿಯ ಶಾಸಕರು ಈ ಒಂದು ವಿಚಾರವಾಗಿ ತುಂಬ ಸೂಕ್ತವಾದಂಥ ಒಂದು ಸಭೆಯನ್ನು ಕರೆದು ಇವತ್ತು ಏನು ಸೋಲೂರು ಹೋಬಳಿನ ಉಳಿಸ್ಕೊಳ್ಳೋದಕ್ಕೆ ಅವರ ಜೊತೆಯಲ್ಲಿ ನಾವೆಲ್ಲ ಸಂಘ ಸಂಸ್ಥೆಗಳು ಹೋರಾಟವನ್ನು ಮಾಡೋದಕ್ಕೆ ಅವರ ಒಂದು ಮಾತಿಗೆ ನಾವು ಬದ್ಧವಾಗಿರ್ತೇವೆ. ನಾವು ಕರ್ನಾಟಕ ರಾಜ್ಯ ಕೆಂಪೇಗೌಡ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಇವತ್ತು ನನ್ನ ಮನವಿಯನ್ನು ಶಾಸಕರಲ್ಲಿ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇರ್ತಕ್ಕಂಥ ಎಲ್ಲ ನಮ್ಮ ಸಂಘಟನೆಗಳು ಮತ್ತು ಪದಾಧಿಕಾರಿಗಳಿಗೆಲ್ಲ ವಂದಿಸುತ್ತಾ, ವಿಚಾರ ಏನಪ್ಪ ಅಂತಂದರೆ ಎಲ್ಲರಿಗೂ ಎಲ್ಲರಿಗೂ ತಿಳಿದ ಹಾಗೆ ಇವತ್ತಿನ ದಿನ ಮಾಗಡಿಗೆ ಕಳಸಪ್ರಾಯವಾದಂತಹ ಕುದು ಸೋಲೂರು ಹೋಬಳಿ ಏನಿದೆ ಅದು ನೆಲಮಂಗಲ ಶಾಸಕರ ಒಂದು ರಿಯಲ್ ಎಸ್ಟೇಟ್ ಒಂದು ಬುದ್ಧಿವಂತಿಕೆಯಿಂದ ಇವತ್ತು ಆ ನೆಲಮಂಗಲ ತಾಲೂಕಿನ ಸೇರಿಸ್ತಾ ಇದ್ದಾರೆ. ಪೇಪರಲ್ಲಿ ನೋಡಿದಂಥ ವಿಚಾರ ಏನಪ್ಪ ಅಂತಂದರೆ, ಪಟಾಕಿ ಸಿಡಿಸಿ ಸಿಡಿಸಿ ಜನ ಸಂಭ್ರಮಿಸಿದ್ರು ಅಂತ ಅಂದ್ಬಿಟ್ಟು ಓದಿ ನೋವಾಯಿತು. ಯಾರು ಸ್ವಾಮಿ ಸ ಪಟಾಕಿ ಸಿಡಿಸಿ ಸಂಭ್ರಮಿಸಿದವ್ರು ಯಾರು? ರಿಯಲ್ ಎಸ್ಟೇಟ್ ಉದ್ಯಮಿ ಉದ್ಯಮಿಗಳು ಮಾತ್ರ ಪಟಾಕಿ ಸಿಡಿಸಿ ಸಂಭ್ರಮ ಸಂಭ್ರಮಿಸವ್ರೆ. ರೈತರು ಪಾಪ ತಮ್ಮ ಕಾರ್ಯ ಕೆಲಸಗಳಲ್ಲಿ ತಲ್ಲೀನರಾಗಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಈಗ ಸಾಮಾನ್ಯವಾಗಿ ನೋಡೋದಾದರೆ ಮಾಗಡಿ ತಾಲೂಕಿನಲ್ಲಿ ಸ್ವಲ್ಪ ಜಮೀನು ಕಡಿಮೆ ರೇಟು, ನೆಲಮಂಗಲದಲ್ಲಿ ಜಾಸ್ತಿ ರೇಟ್ ಬರ್ತದೆ ಅನ್ನೋ ವಿಚಾರವಾದಿಗಳು ಮಾತ್ರ ಇದನ್ನ ಸಂಭ್ರಮಿಸ್ತಾವ್ರೆ ಹೊರತು ರೈತರು ಯಾವುದೇ ರೀತಿಯಾಗಿ ಸಂಭ್ರಮ ಪಡ್ತಾ ಇಲ್ಲ. ಈ ವಿಚಾರ ಎಲ್ಲರಿಗೂ ತಿಳಿಬೇಕು. ನಮ್ಮ ಸನ್ಮಾನ್ಯ ಶಾಸಕರು ಈ ವಿಚಾರನ ಮನಗಂಡು ಮುಂಬರುವ ದಿನಗಳಲ್ಲಿ ನಿಮಗೆ ಯಾವುದೇ ರೀತಿಯ ಸಹಕಾರ ಬೇಕಾದರೂ ನಾವು ರಾಜ್ಯ ಕೆಂಪೇಗೌಡ ರೈತ ಸಂಘಟನೆಯ ಎಲ್ಲ ಒಂದು ಕಾರ್ಯಕರ್ತರು ಸಂಪೂರ್ಣವಾಗಿ ನಿಮಗೆ ಬೆಂಬಲ ಕೊಡ್ತೀವಿ. ಯಾವುದೇ ರೀತಿಯಾದಂತಹ ಪ್ರತಿಭಟನೆಗೂ ನಾವು ಸಿದ್ಧ. ನಿಮಗೆ ಯಾವ ರೀತಿ ನಿಮಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಕ್ಕೆ ತಕ್ಕಂತೆ ನೀವು ಯಾವ ರೀತಿನಾದರೂ ಪ್ರತಿಭಟನೆ ಮಾಡಿ ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಗಡಿ ತಾಲೂಕಿಗೆ ಸೋಲೂರು ಒಂದು ಕಳಸಪ್ರಾಯವಿದ್ದಂತೆ. ಏಕೆಂದರೆ ಸೋಲೂರು ಹೋಬಳಿಲಿ ಸುಮಾರು ನಾಲ್ಕೈದು ಮಠಗಳಿದೆ. ಯಾಕೆಂದರೆ ಅದರಲ್ಲೂ ಪ್ರಸಿದ್ಧವಾದಂಥ ಮಠ ಸಿದ್ಧಗಂಗಾ ಮಠ ಏನಿದೆ ಅಂದರೆ, ಆ ಸಿದ್ಧಗಂಗಾ ಮಠದ ಶಿವಕುಮಾರ್ ಸ್ವಾಮೀಜಿ ಏನಿದ್ದಾರೆ ಅವರು ಮಾಗಡಿ ತಾಲೂಕಿನ ವೀರಾಪುರದವರು ಅಂತ ಹೇಳೋದಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸಿದೆ ಈ ಒಂದು ಕ್ಷೇತ್ರಕ್ಕೆ. ಯಾಕೆಂದರೆ ಅವರು ಸೋಲೂರು ಕ್ಷೇತ್ರದಲ್ಲಿದ್ದವರು. ಅಂಥ ಒಂದು ಮಠಾಧೀಶರ ಹುಟ್ಟಿದಂತಹ ನಾಡು ಮಾಗಡಿ ನಾಡು. ಈ ನಾಡಿನಲ್ಲಿ ಈ ಸು ಏನು ಮಾಗಡಿ ತಾಲೂಕಿನಲ್ಲಿ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಸೇರಿರುವುದು ನಿಜಕ್ಕೂ ಖಂಡನೀಯ. ಇದು ನಾವೆಲ್ಲರೂ ಮಾಗಡಿ ತಾಲೂಕಿನ ಜನ, ಎಲ್ಲ ರೈತ ಸಂಘಟನೆಗಳು, ಜನಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ನಮ್ಮ ಪತ್ರಕರ್ತರ ಸಂಘ ಎಲ್ಲರೂ ಸೇರಿ ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಮಾಗಡಿ ತಾಲೂಕಿನಲ್ಲಿ ತಾಲೂಕಿನಲ್ಲಿ ಸೋಲೂರು ಹೋಬಳಿ ಉಳಿಬೇಕು. ಇದಕ್ಕಾಗಿ ನಾವು ಯಾವುದೇ ಹೋರಾಟಕ್ಕೂ ಸಿದ್ಧವಾಗಿದ್ದೀವಿ. ಏಕೆಂದರೆ ಕಾನೂನಾತ್ಮಕ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ. ಈಗಾಗಲೇ ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿ ಅದಕ್ಕೆ ಒಂದು ದಿನಾಂಕ ನಿಗದಿಪಡಿಸಿಕೊಂಡು ಒಂದು ಒಂದು ಭೇಟಿ ಮಾಡಿ ರಾಜ್ಯಪಾಲರಿಗೂ ಸಹ ಒಂದು ಮನವಿ ಕೊಡ್ತೀವಿ. ಇದು ಮಾಗಡಿ ತಾಲೂಕಿನಲ್ಲಿ ಸೋಲೂರು ಹೋಬಳಿ ಉಳಿಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಅದನ್ನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಾಗಡಿ ತಾಲೂಕನ್ನ ಇವತ್ತು ಛಿದ್ರ ಛಿದ್ರ ಮಾಡಿಕೊಂಡಿರ್ತಕ್ಕಂಥ ನಮ್ಮ ಯಾರೇ ಆಗಲಿ, ದುಷ್ಟ ರಾಜಕಾರಣಿಗಳಾಗಲಿ ಮತ್ತು ಕೆಟ್ಟ ರಾಜಕಾರಣಿಗಳಾಗಲಿ, ಯಾರೇ ಆಗಲಿ ಇದನ್ನು ಮಾಡಬಾರ್ದು. ಈ ಕೆಂಪೇಗೌಡರ ಒಂದು ಇತಿಹಾಸನ ಉಳಿಸ್ಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ಕೊತೀವಿ. ಮತ್ತಿದು ಏನಾಗಿದೆ ಅಂದರೆ, ಇದೇ ಥರ ಒಡೆದೋದ್ರೆ ಒಂದು ದಿನ ಮಾಗಡಿ ಕೆಂಪೇಗೌಡ ಅನ್ನೋದು ನಾವು ಮರಿಬೇಕಾದಂಥ ಪರಿಸ್ಥಿತಿ ನಮಗೆ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಇಂಥ ಒಂದು ಕೆಟ್ಟ ಒಂದು ಕೆಲಸಕ್ಕೆ ಕೈ ಹಾಕಿ ತೊಂದರೆ ಮಾಡ್ಕೋಬಾರ್ದು ಮುಂದೆ ಯಾರೂ ಅಂತ ಅವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಮಾಗಡಿ ತಾಲೂಕು ಏನು ಸೋಲೂರು ಹೋಬಳಿ ಏನು ಕಲಶಪ್ರಾಯವಾಗಿದೆ, ನಮ್ಮ ಹೃದಯ ಭಾಗವಾಗಿತ್ತು ಸೋಲೂರು. ಆ ಸೋಲೂರನ್ನ ಈಗ ನೆಲಮಂಗಲ ತಾಲೂಕಿಗೆ ಸೇರಿಸ್ಬೇಕು ಅಂತ ಹೇಳಿ ಎಲ್ಲ ಏನು ರಾಜಕೀಯ ತಂತ್ರಗಳಾಗಿರ್ಬೋದು, ಕುತಂತ್ರ ಆಗಿರ್ಬೋದು, ಏನೇ ಒಂದು ಪ್ರತಿಯೊಂದು ಮಾಡಿ ಆ ರಿಯಲ್ ಎಸ್ಟೇಟ್ಗಾಗಿರ್ಬೋದು, ಉದ್ಯೋಗ ರಿಯಲ್ ಎಸ್ಟೇಟು ಅಲ್ಲಿ ಏನು ಭೂ ಮಾಫಿಯಾ ಮಾಡೋ ಉದ್ದೇಶಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ಇದು ಸೋಲೂರು ಹೋಬಳಿನ ಮಾಗಡಿ ತಾಲೂಕಿಂದ ಬೇರ್ಪಡಿಸ್ತಾ ಇದ್ದಾರೆ. ಮಾಗಡಿ ಕೆಂಪೇಗೌಡರು ಏನು ಇದು ಸಾಮ್ರಾಜ್ಯ ವಿಸ್ತರಣೆ ಮಾಡಿ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡಿ ಏನೋ ನಮ್ಮ ಮಾಗಡಿ ತಾಲೂಕು ಎಲ್ಲ ತಾಲೂಕುಗಳಲ್ಲೂ ದೊಡ್ಡದಾಗಿತ್ತು, ಅದನ್ನೆಲ್ಲ ಕಿತ್ಕೊಂಡು ಮೊದಲು ನಮ್ಮ ಮಾಗಡಿ ತಾಲೂಕು ಕಾಮಾಕ್ಷಿಪಳ್ಳಿ ತನಕ ಇತ್ತು. ಅಲ್ಲಿಂದ ಹೋಬಳಿ ತಾವರೆಕೆರೆ ಹೋಬಳಿನೂ ಕಿತ್ಕೊಂಡ್ರು, ಅದನ್ನೇ ಕಿತ್ಕೊಂಡು ನಮ್ಮ ಮಾಗಡಿ ಚಿಕ್ಕ ತಾಲೂಕನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಏನೂ ಇಲ್ದಂಗೆ, ಅನುಕೂಲತೆ ಇಲ್ದಂಗೆ ಮಾಗಡಿ ತಾಲೂಕು ಹಿಂದುಳುವ ಮಾ ತಾಲೂಕನ್ನಾಗಿ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ ರಾಜಕೀಯ ಇದರಿಂದ. ಹಾಗಾಗಿ ತಾ ಇದನ್ನು ಸೋಲೂರು ಹೋಬಳಿಯವರು ತಿಳ್ಕೊಬೇಕಾಗಿರೋ ವಿಚಾರ ಏನಂದರೆ, ನಿಮ್ಮ ಏನು ನೆಕ್ಸ್ಟು ಹೋಬ್ಳಿಲಿ ಏನು ಮಾಡ್ತೀರಾ, ಈಗ ಮಾಗಡಿ ತಾಲೂಕಿಗೆ ಸೇರ್ಕೊಂಡು ನೀವು ವೋಟಿಂಗ್ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆನೂ ಮಾಗಡಿಲೇ ಬರಬೇಕು ಅಂತ ಹೇಳಿ ಮಾಡ್ಕೋತೀವಿ. ಆ ಒಂದು ಎರಡು ವರ್ಷದಲ್ಲಿ ಅದು ಮಾಡ್ತಾರೆ. ಮತ್ತು ನೀವು ಏನೋ ಸೋಲೂರು ಹೋಬಳಿ ಏನೋ ನೆಲಮಂಗಲಕ್ಕೆ ಏನೋ ಹೋದರೆ ಮತ್ತು ವಿಧಾನಸಭಾ ಕ್ಷೇತ್ರಕ್ಕೆ ನೀವು ಅಲ್ಲೆಲ್ಲ ಹೋಗಿ ಸರ್ವಿಸ್ ತೊಗೊಳೋದಾಗಿರ್ಬೋದು, ಮತ್ತು ನಿಮ್ಮ ಜಮೀನು ಇದನ್ನ ಆಸ್ತಿ ಅಡಮಾನ ಎಲ್ಲಾನು ನೀವು ಚೇಂಜಸ್ ಮಾಡ್ಕೋಬೇಕು ಅಂದರೆ ಭಾಳ ವರ್ಷ, ಈಗ ನಲವತ್ತೇಳು ವರ್ಷದಿಂದ ನೀವೇನು ಶ್ರಮ ಪಟ್ಟಿದ್ದೀರಾ, ಮುಂದಕ್ಕೂ ಭಾಳ ವರ್ಷ ಶ್ರಮ ಪಡಬೇಕಾಗುತ್ತೆ. ಏನೇ ಪ್ರತಿಯೊಂದಕ್ಕೂ ನಿಮ್ಮ ದಾಖಲಾತಿಗಳನ್ನ ತಿದ್ದುಪಡಿ ಮಾಡ್ಕೊಳ್ಳೋದಾಗಿರ್ಬೋದು, ಏನೇ ಆಗಿರ್ಬೋದು, ರೈತರುಗಳಿಗೆ ತೊಂದರೆ ಆಗುತ್ತೆ. ಈ ತೊಂದರೆಗಳು ಆಗೋದ್ರಿಂದ ನೀವು ತಿಳ್ಕೊಬೇಕಾಗುತ್ತೆ. ಈಗ ಮಾಗಡಿ ತಾಲೂಕಿಗೆ ಮತ್ತೆ ಸೇರಿಸ್ಕೊಂಡು ನಿಮ್ಮ ಓಟಿಂದ ಆಗಿರ್ಬೋದು, ನಿಮ್ಮ ತಾಲೂಕಿಗೆ ಏನು ಹತ್ತು ಕಿಲೋಮೀಟ್ರ್ ಆಗಿರ್ಬೋದು, ಹತ್ತು ಕಿಲೋ ಹನ್ನೆರಡು ಕಿಲೋಮೀಟ್ರ್ ಒಳಗಡೆ ನೀವು ಮಾಡಿ ಸರ್ವಿಸ್ ತಗೊಳ್ಳೋದಾಗಿರ್ಬೋದು, ಮತ್ತು ಬರೋದಾಗಿರ್ಬೋದು, ಎಲ್ಲ ಫೆಸಿಲಿಟಿಗಳು ನಮ್ಮ ಮಾಗಡಿಲೇ ಸಿಗುತ್ತೆ. ಎಲ್ಲಾನು ಇದನ್ನ ಅಭಿಪ್ರಾಯಗಳನ್ನ ನೀವು ತಿಳ್ಕೊಂಡು ನೀವು ಸಂಘಟನೆಯಿಂದ ಹೋರಾಟ ಮಾಡಬೇಕು. ಮತ್ತು ಎಲ್ಲ ಸಂಘಟನೆಗಳಿಂದ ಇರ್ಬೋದು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ರೈತರ ಸಂಘ ಇರ್ಬೋದು, ದಲಿತರ ಸಂಘಟನೆ ಇರ್ಬೋದು, ಎಲ್ಲರೂ ಸಹಕಾರ ಮತ್ತು ನೀವು ಕೂಡ ಸಹಕಾರನ ಕೊಡಬೇಕು, ಕುದುರೆ ಸಹಕಾರ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿತೀನಿ. ತು ಇದು ನಾವು ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆ ರಾಮನಗರ ಜಿಲ್ಲಾ ಅಧ್ಯಕ್ಷರು ಸೋಮಶೇಖರ್.